Yes, Papa. Eating sugar, no, Papa. Telling lies, no, Papa. ಮಸ್ತ್ ಬಂದ್ರು ಆಡ್ರಪ್ಪ, ಕಲ್ಯ ಮಲ್ಯ ಕೂಡಿ ಹೊಲದಾಗ ಬಾಳೆ ಮಾಡಿ ದೆವ್ ಬಂದ ಕಲ್ಯ ಓಡೋಗೋ ಮಲ್ಯ.
ಫಸ್ಟ್ ಸ್ಟ್ಯಾಂಡರ್ಡ್ ವಿದ್ಯಾರ್ಥಿನಿ ಝೋಯಾ, ದಯವಿಟ್ಟು ವೇದಿಕೆ ಹತ್ರ ಕಳಿಸಿ. ನೆಕ್ಸ್ಟ್ ಪರ್ಫಾರ್ಮೆನ್ಸ್ ಅವ್ರದ್ದೇ ಇದೆ. Zoya first standard.
ಲೇ ಪ್ರಾರ್ಥನಾ ಗಂಟಿ ಹೊಡ್ರಿಲೇ. School stand at ease, school attention. ಅದ್ಯಾಕ್ಲೇ ಹಂಗ? ಅಟೆನ್ಷನ್ ಕೊಟ್ಟಾಗ ಸ್ಟ್ಯಾಂಡ್ ಅಟ್ ಈಸ್ ಮಾಡ್ತಿ, ಸ್ಟ್ಯಾಂಡ್ ಅಟ್ ಈಸ್ ಕೊಟ್ಟಾಗ ಅಟೆನ್ಷನ್ ಮಾಡ್ತೀಯಲ್ಲ, ಸರಿಯಾಗಿ ಮಾಡ.
Yes sir, yes.
School stand at ease, school attention. ಹಾ, ಪ್ರಾರ್ಥನಾ ಶುರು ಕರೆಗ, ಶುರು ಕರ್.
ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾ ಶಾಂತಿ
ಸಿ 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 ಶಾಂತಿ ಸಿ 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 ಶಾಂತಿ ಸಿ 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 ಶಾಂತಿ.
ಲೇ ಲೇ ಲೇ, ಇವ್ರೆಲ್ಲಾರ್ದು ಮುಗಿದ್ರ ನಿಂದ ಬಂದು ಮುಗಿಯಂಗೆ ಇಲ್ಲ ನೋಡ್ಲಿ. ಏ ಪ್ರಾರ್ಥನಾ ಹಂಗೆ ಹೇಳ್ತಾರೇನ್ರು? ಸರಿಯಾಗಿ ಹೇಳ್ಬೇಕು. ಈಗ ನಾ ಹೇಳ್ಕೊಡ್ತೇನೆ, ಹಂಗೆ ಹೇಳ್ಬೇಕು. All of you join your hands, close your eyes. Om ಅಸತೋ ಮಾ
ಓಂ ಅಸತೋ ಮಾ
ಸದ್ಗಮಯ
ಸದ್ಗಮಯ
ತಮಸೋ ಮಾ ಜ್ಯೋತಿರ್ಗಮಯ
ತಮಸೋ ಮಾ ಜ್ಯೋತಿರ್ಗಮಯ
ಮೃತ್ಯೋಮಾ ಅಮೃತಂಗಮಯ.
ಮೃತ್ಯೋಮಾ ಅಮೃತಂಗಮಯ.
ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಶಾಂತಿ ಶಾಂತಿ
ಸಿ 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 ಶಾಂತಿ ಸಿ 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 ಶಾಂತಿ ಸಿ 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 ಶಾಂತಿ.
ಬೈಟಿಂಗ ಬೈಟ್ ಜಾವ್. ಪಂಚಾಂಗ ಯಾರ್ದೈತ್ಲಿ?
Sir, ನಂದೈತ್ರಿ.
ನಿಂದೈತ್ಯಾ?
ಹಾ ಸರ್.
ಹೇಳು, ಸರಿಯಾಗಿ ಓದಿಸ್ಬೇಕ.
ಹಾ ಸರ್, ಓದಿಸ್ಲಾ ಸರ್?
ಹಾ.
ಹಿಂದಿನ ಪಂಚಾಂಗ.
ಏ
ಲೇ ಲೇ ಲೇ, ಹಿಂದಿಲ್ದ ಮುಂದಿಲ್ದ ಮಗಣ.
ಹಿಂದಿನ ಸರ.
ಹಿಂದಿನ ಹಿಂದಿನ.
ಹಿಂದಿನ. ಹಿಂದಿನ.
ಲೇ ಲೇ, ಸರಿಯಾಗಿ ಓದ.
ಹಾ ಸರ್, ಹಾ ಸರ್. ಹಿಂದಿನ ಪಂಚಾಂಗ.
ಹಿಂದಿನ ಪಂಚಾಂಗ.
ಶ್ರೀ ಶಾಲಿವಾನಶಕೆ.
ಶ್ರೀ ಶಾಲಿವಾನಶಕೆ ಹತ್ತೊಂಬತ್ ನೂರ ಮೂರು.
ಹತ್ತೊಂಬತ್ ನೂರ ಮೂರು. ಅಯನ.
ಅಯನ.
ಉತ್ತರಾಯಣ.
ಉತ್ತರಾಯಣ.
ಪಕ್ಷ.
ಪಕ್ಷ.
ಕಾಂಗ್ರೆಸ್ ಪಕ್ಷ.
ಏ
ಕೊಡ್ಲೇನ ಮಗಣ. ಕಾಂಗ್ರೆಸ್ ಪಕ್ಷ ಅಲ್ಲಲ್ಲಿ, ಶುಕ್ಲ ಪಕ್ಷ.
ಹಾ, ಸಾರಿ ಸರ್, ಸರ್. ಪಕ್ಷ.
ಪಕ್ಷ.
ಶುಕ್ಲ ಪಕ್ಷ.
ಶುಕ್ಲ ಪಕ್ಷ.
ಹೂಸ.
ಹೂಸ.
ಏ ಏನ್ ಓದಾಕತ್ತಿಲ್ಲ ನೀನ? ಏ ನೀವರ ಸರಿಯಾಗಿ ಹೋದ್ರು ಮಗನ ಮಾಸ ಅದ.
ಬರ್ತೀನಿ ಸರ್. ಹಾಂ, ಸಾರಿ ಸರ್, ಸಾರಿ ಸರ್. ಮಾಸ, ಮಾಘ, ಋತು, ಭೀಷ್ಮ ಋತು,
ಮಾಸ, ಮಾಘ, ಋತು, ಭೀಷ್ಮ ಋತು,
ಲೇ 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 ಭೀಷ್ಮ ಅಲ್ಲ ಲೇ, ಗ್ರೀಷ್ಮ.
ಗ್ರೀಷ್ಮ ಅಂತ ಸರ್.
ಹಾ
ಹಾಂ, ಸಾರಿ ಸರ್. ಋತು, ಗ್ರೀಷ್ಮ ಋತು, ತಿಥಿ ಸರ್, ತಿಥಿ.
ಋತು, ಗ್ರೀಷ್ಮ ಋತು, ತಿಥಿ, ಸಾಧ್ಯತೆ,
ನಂದ ತಿಥಿ ಮಾಡಾರ್ಲೇ ನೀವು.
ಇಲ್ಲ ಸರ್.
ನವಮಿ ಅದ.
ಹಾಂ ಸರ್. ತಿಥಿ ನವಮಿ, ಕಾಲ ಎಡಗಾಲ,
ಎಡಗಾಲ ಅಂತ ಎಡಗಾಲ ಏನ್ ಮಾತಾಡ್ತೀವಿ?
ಏಯ್ ಕುಂದ್ರ ಕೆಳಗ. ಲೇ ಎಡಗಾಲ ಬಲಗಾಲ ಮಗಣ.
ಎಡಗಾಲ ಸರ್.
ಲೇ ಚಳಿಗಾಲಲ್ಲಿ ಅದ.
Sorry sir, sorry sir. ಕಾಲ, ಚಳಿಗಾಲ, ದಿನಾಂಕ ಹನ್ನೊಂದು, ಇನ್ನೊಂದು ಹನ್ನೊಂದು.
ಕಾಲ, ಚಳಿಗಾಲ, ದಿನಾಂಕ ಹನ್ನೊಂದು, ಇನ್ನು
ಏ ಇನ್ನೊಂದು ಹನ್ನೊಂದು ಅಲ್ಲಲ್ಲಿ ಲೆವೆನ್ ಲೆವೆನ್ ನೈನ್ಟೀನ್ ನೈನ್ಟಿ.
ಹಾಂ, ಎಸ್ ಸರ್. ದಿನಾಂಕ eleven eleven nineteen ninety.
ದಿನಾಂಕ eleven eleven nineteen ninety.
ಲೇ ಲೇ ನೈನ್ಟೀನ್ ನೈನ್ಟಿ ಅಲ್ಲ ಲೇ, ನೈನ್ಟೀನ್ ನೈನ್ಟಿ.
ಮತ್ತು ನೀವೇ ಅಂದ್ರೆ ಸರ್ ಆಗೇಲೆ.
ನಾ ಸರಿಯಾಗಿ ಹೇಳೇನಿ, ನೀ ಸರಿಯಾಗಿ ಹೇಳ.
ಹಾಂ ಸರ್. ದಿನಾಂಕ eleven eleven nineteen ninety.
ದಿನಾಂಕ eleven eleven nineteen ninety.
ಇವ ನೈನ್ಟೀನ್ ನೈನ್ಟಿ ಅನ್ಕೊಂಡ್ ನಮ್ಗೊಂದು ನೈನ್ಟಿ ಹೊಡ್ಸಂಕ ಅಂತನ್ರಿ ಅವ. ಮುಂದೆ ಹೋದಲೇ.
ಹಾಂ ಸರ್. ವಾರ ರವಿವಾರ.
ವಾರ ರವಿವಾರ. ಏ ರವಿವಾರ ಸಾರಿತನಲ್ಲಿ
ಏ ಏ ರವಿವಾರ ಸಾಲ ಇರ್ತೈತಿ ಏನೋ ನಿನಗೆ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್.
ಹಾ ರವಿವಾರ ಸಾಲ ಇರ್ತೈತಿ, ಮತ್ ಸರಿಯಾಗಿ ಹೋದಲಿ.
ಹಾಂ ಸರ್. ವಾರ ಶನಿವಾರ, ಸೂರ್ಯೋದಯ ಆರು ಗಂಟೆ ಇಪ್ಪತ್ತೇಳು ನಿಮಿಷ,
ಆರು ಗಂಟೆ ಇಪ್ಪತ್ತು ನಿಮಿಷ.
ಸೂರ್ಯಾಸ್ತ ಹತ್ತು ಗಂಟೆ ಐವತ್ತು ನಿಮಿಷ.
ಏಯ್ ಇನ್ನೇದಕ್ಕೆ ಎದ್ದು ಬರ್ತಿಲಿ?
ಸರ ಬೆಳಗ.
ಅಲ್ಲಿ ಸೂರ್ಯನ ಹತ್ತು ಗಂಟೆಗೆ ಮಲಗಿಸ್ ನೀ ಏನ್ ಸೂರ್ಯನ ಜೊತೆ ಮಲ್ಕೋತಿಯೇನ?
ಇಲ್ಲ ಸರ್, ಇಲ್ಲ ಸರ್.
ಸರಿಯಾಗಿ ಹೋದ.
ಹಾಂ. ಸೂರ್ಯಾಸ್ತ ಆರು ಗಂಟೆ ಐವತ್ತು ನಿಮಿಷ.
ಸೂರ್ಯಾಸ್ತ ಆರು ಗಂಟೆ ಐವತ್ತು ನಿಮಿಷ.
ಹಿಂದಿನ ಪಂಚಾಂಗ ಮುಕ್ತಾಯ.
ಹಿಂದಿನ ಪಂಚಾಂಗ ಮುಕ್ತಾಯ.
ಹ್ಞೂ ಸರ್.
ಹಿಂದಿಲ್ದ ಮುಂದಿಲ್ದ ಎಲ್ಲ ಮುಗಿಸಿದ್ ನಡಿಪ, ನಡಿ ನಡಿ ಕುಂದ್ರಾಡಿ.
ಹಾಂ ಹಾಂ ಸರ್. ಹೊಡಿಬೇಡ್ರಿ ಸರ್.
ಹಾ ಗೊತ್ತೈತ್ ನಡಿ ನನಗೆ. ಅಮರ್ವಾಣಿ ಯಾರ್ದೈತ್ಲಿ?
ಸರ್ ನಂದು ಸರ್.
ನಿಂದೈತ್ಯಾ?
Yes sir.
ಏ ಬಾರು, ನೀ ಸರಿಯಾಗಿ ಓದಿಸ್ಬೇಕಾ?
ಬರ್ಲಿ ಸರ್? ಹೇಳ ಸರ್, ಹೇಳ ಸರ್.
ಹಾ
ಈ ಹಿಂದಿನ ಅಮರವಾಣಿ ಹೇಳಿ ಅದೇಳಿ
ನೀವಿದು ಕೇಳತ್ತಿರ್ಲಿ.
ಸರ ಅವನ ಏನಂದಲ್ರಿ?
ಏ ನೀ ಅವ್ರಿಗೆ ಅದು ಕೇಳಂತೀಯೋ?
ಸರ. ಸ್ವಾಮಿ ವಿವೇಕಾನಂದ ರೀ ಹೇಳಿ ಅದ್ದೇಳಿ ಅಂದ್ರೆ ಇವ್ರ ಹೇಳ್ತಾರ ನೋಡ್ರಿ, ಏನ್ ಮಾಡ್ರಿ
ಲೇ ಅವ ಅಮ್ಮರವಣಿ ಹೇಳ್ಸಾತನ್ರಿ.
ಕನ್ಫ್ಯೂಸ್ ಆತ್ರಿ.
ಕುಂದ್ರಿ ಕೇಳ ಕುಂದ್ರಿ. ಅವ ಹೇಳ್ದಂಗ ಹೇಳ್ರಿ, ಹೇಳ್ದಂಗ ಮಾಡಕ್ ಹೋಗ್ಬೇಡ್ರಿ. ಏ ನೀ ಸರಿಯಾಗಿ ಓದಿಸು.
ಹೇಳ ಸರ್. ಹೇಳಿ ಅದೇಳಿ ಹುರಿ ಮುಟ್ಟುವವರಿಗೂ
ಲೇ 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 ಹುರಿ ಅಲ್ಲ ಲೇ, ಗುರಿ
ಮತ್ತೇನ್ ಸರ್? ಹುರಿ
ಗುರಿ ಲೇ ಗು ರಿ ಗುರಿ ಹೊಡಿಯೋಲೆ.
ಹುರಿ ಗು ರೀ ಹುರಿ ಹುರಿ ಮುಟ್ಟುವವರಿಗೂ ನಿ- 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 ನಿಲ್ಲದಿರಿ.
ನಿಲ್ಲದಿರಿ.
ನಿಮ್ಮ ಶಕ್ತಿಯನ್ನು ಬಳಸಿಕೊಂಡು ಜೀ ಜಿ- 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 ಜೀವನದಲ್ಲಿ ಮು- ಮು- ಮುಂದೆ ಬನ್ನಿ.
ನಿಮ್ಮ ಶಕ್ತಿಯನ್ನು ಬಳಸಿಕೊಂಡು ಜೀವನದಲ್ಲಿ
ಲೇ ಲೇ ಲೇ, ನೀವ್ ಎದಕ್ ಮುಂದ್ ಬರತ್ತಿರ್ಲೇ?
ಸರ ಅವನ ಮುಂದೆ ಬಂದಲ್ರಿ.
ಲೇ, ಅವ ಅಮರವನ್ನ ಹೇಳ್ಸತನ ಮಕ್ಕಳ. ನಡಿ ಕುಂದ್ರಡಿ ನಡಿ.
ಏ ಕನ್ಫ್ಯೂಸ್ ಆತ್ರಿ ಸರ, ಕನ್ಫ್ಯೂಸ್ ಆತ್ರಿ.
ಏ ಸರಿಯಾಗಿ ಓದಿಸೋ ನೀ.
Yes, sir. ಇಲ್ಲಿ
ಇದನ್ನ
ಸರ್ ಸರ್ ಅನ್ನಕ್ಕೆ ಬರ್ತಾರೆ ಗಂಟ್ಲ ಪ್ರಾಬ್ಲಮ್.
ಹಾ ಹೇಳ ಹೇಳ.
ಇದನ್ನ ಹೇಳಿದವರು ಸ್ವಾಮಿ.
ಇದನ್ನ ಹೇಳಿದವರು ವೇಪು.
ಯಾವನೇವ ಹೇಳ್ರಪ್ಪ ಅಂದವ?
ಸರ್ ನಾವಲ್ರಿಪ್ಪ, ಸರ್ ನಾವಲ್ರಿ.
ಸುಮ್ ಕುಂದ್ರಿ. ಏ ಸರಿಯಾಗಿ ಓದಲಿ.
Yes sir. ಇದನ್ನ ಹೇಳಿದವರು ಸ್ವಾಮಿ ವಿ- ವಿ- ವಿವೇಕಾನಂದರು.
ಇದನ್ನ ಹೇಳಿದವರು ವ್ಯಾಯಾಮಿ ವಿವೇಕಾನಂದರು.
ಇಲ್ಲಿಗೆ ಅ- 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 ಅಮರವಾಣಿ ಮು- ಮು- ಮುಕ್ತಾಯ.
ಇಲ್ಲಿಗೆ ಅಮರವಾಣಿ ಮುಕ್ತಾಯ.
ಮುಗಿಸ್ ಸರ್ ಇಲ್ಲಿಗೆ ಅಮರವಾಣಿ.
ಮುಗಿಸಿದ್ಯಪ್ಪ?
Yes sir.
ಕುಂದ್ರ ನಡಿ, ಸರಿಯಾಗಿ ಓದಿದೆ.
Yes
ಏಯ್ ಈಗ ನಾ ಅಟೆಂಡೆನ್ಸ್ ಹಾಕ್ತೀನಿ, ಎಲ್ಲಾರು ಸುಮ್ ಕುಂದ್ರಬೇಕ.
Yes sir.
Sahadeva,
Yes sir.
ಅದ್ಯಾಕ್ಲಿ ಹಿಂಗ ನಿಂತ ಎಸ್ ಸರ್ ಅಂತಿ? ನೆಟ್ಟ ಹಿಂಗ ನಿಂತ ಎಸ್ ಸರ್ ಅನ್ಬೋದಲ್ಲ, ಕಾಲ್ ಅಣ್ಣಿಗೇರಿಂದ ಹಳ್ಳಿ ಕೆರೆ ಮಠ ಹಾಕ್ತಿಯಲ್ಲ.
ಹಾಂ ಹಾಂ ಸರ್, ಸಾರಿ ಸರ್.
ನೆಟ್ಟ ನಿಂತ ಎಸ್ ಸರ್ ಅನ್ಬೇಕ.
ಹಾಂ ಸರ್.
ಸುಬಾನಿ, ಹಾ ವೆರಿ ಗುಡ್, ಕುಂದ್ರು.
Yes sir. Yes sir.
Ghazni, ಲೇ ಲೇ ಲೇ, ನೀ ಹೇಳೋದ್ರಾಗ ಸಂಜೆ ಆಕತ್ ನೋಡ್ ಮಾರಾಯ, ಕೇಳ ಕುಂದ್ರ. ರಾಜ್ಯಸಭಾ,
Yes sir.
ಹಾ ಕುಂದ್ರು. ಗಿಡಬಶ ಗಿಡಬಶ ಲೇ ಗಿಡಬಶ,
Yes teacher.
ಎಷ್ಟ್ ಟೀಚರ್ ಅಮಗಣ ಬಾಲೆ ಇಲ್ಲಿ ಮುಂದೆ ಬಾ.
ದತ್ತ ದತ್ತ
ಸೈಲೆನ್ಸ್ ಸೈಲೆನ್ಸ್. ಏ ಮುಂದೆ ಬಾರು. ಅಲ್ಲಲ್ಲಿ ಎಷ್ಟ್ ಟೀಚರ್ ಆಮಗಣ ನಿನಗ?
ಇಲ್ರಿ.
ನಾ ಉಟ್ಕೊಂಡು ದೋತ್ರ ನಿನಗೆ ಸೀರೆ ಕಣ ಕಾಣತೈತೇನ್ಲಿ?
ಇಲ್ರಿ.
ಆ ನಾ ಹಾಕೊಂಡ ಅಂಗಿ ನಿನಗೆ ಜಂಪರ್ ಕಣ ಕಾಣತೈತೇನ್ಲಿ?
ಏ ಇಲ್ರಿ.
ಅಲ್ಲಲ್ಲಿ ನಾನು ಕೈಯನ ಕಡಗ ನಿನಗೆ ಬಳಿ ಕಣ ಕಾಣತೈತನ?
ಏ ಇಲ್ರಿ.
ಎಷ್ಟ್ ಟೀಚರ್ ಅಂತ, ಎಷ್ಟ್ ಟೀಚರ್ ಹಿಡಿ ಕೈ ಹಿಡಿ ಸುಮ್ಕುಂದ್ರಡಿ. ಎಷ್ಟ್ ಟೀಚರ್ ಅಂತ ಮಗ್ಗ. ದೀಪಕ ದೀಪಕ
ಮಕ್ಕೊಂಡಾರ ಸರವ.
ಮೊಗೋಣ ಸರ್.
ಮಕ್ಕೋಣನ
ಆರಿ
ಎಸ್ ಸರ್.
ಯಪ್ಪಸರ್ಲಿ ಅವನ್ನ.
ಲೇ
ಏ ದೀಪ ಎದ್ದೇಳಿ.
Yes sir.
ಲೇ ಬಾರ್ಲಿ ಇಲ್ಲಿ ಮುಂದೆ ಮುಂದೆ ಬಾರಪ್ಪ.
Yes sir.
Yes sir.
ಅಲ್ಲಪ್ಪ, ಶಾಲೆಗೆ ಮಕ್ಕೊಳಕ್ ಬರ್ತೀನ ನೀ?
ಇಲ್ಲ ಸರ್.
ಮತ್ತೆ ಎದಕ್ ಮಕ್ಕೊಂಡಿದ್ದಿಲೇ?
ನಮ್ಮ ಮನ್ಯಾಗ ನಾ ಇದ್ದಿದ್ದಿಲ್ರಿ ನಿನ್ನೆ.
ಲೇ, ನೀನ ಅದಿಯಲ್ಲ, ಮತ್ತೆ ಎದಕ್ ಬೇಕು ನಾಯಿ? ಸೈಲೆನ್ಸ್.
ಅದಕ್ಕೆ ಸರ್ ನಮ್ಮ ಮನ್ಯಾಗ ನಾ ಇದ್ದಿದ್ದಿಲ್ರಿ ನಿನ್ನೆ.
ಹಾ,
ನಮ್ಮ ಮನೆ ಊರ್ ಬಿಟ್ಟು ಹೊರಗೈತ್ರಿ.
ಹೌದ.
ನಮ್ಮ ಮನ್ಯಾಗನು ಯಾರು ಇದ್ದಿದ್ದಿಲ್ರಿ.
ಹಾ
ನಿನ್ನೆ ರಾತ್ರಿ ಮನಿ ರೌಂಡ್ ಹೊಡೆದೆ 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 ನಿದ್ದೆ ಬಂತಾರಿ.
ಹಾ ಹಾ ಹಾ.
ಅಲ್ಲಿ ಬಂದು ಮಕ್ಕೊಂಡೆ ನೋಡ್ರಿ.
ಮನಿ ಮಾಡಿ ಅಣ್ಣ ಮಕ್ಕಳ.
ಲೇ ಲೇ ಲೇ, ಇದು ಶಾಲೆ, ಮಲ್ಕೋಬಾರ್ದಂಗೆಲ್ಲ.
ಎಸ್
ಏನ ಕುಂದ್ರೋಗ? ನಿದ್ದೆ ಬಂತಂತ ಬಂದಂತ ಮಕ್ಕೊಂಡಂತ. ಏ ಮತ್ತು ಮಕ್ಕೊಂತ ಅಲ್ಲಿ ಅವ. ಏ ಹೇಳಲಿ, ಸುಮ್ಮನೆ ಕುಂದ್ರಬೇಕ.
ಇಲ್ಲ ಸರ್, ಇಲ್ಲ ಸರ್.
ಏ ನೀ ನಿನ್ನೆ ಯಾಕೆ ಬಂದಿದ್ದಿಲ್ಲ?
ನಾ ಬಂದಿದ್ದಲ್ರಿ ಸರ್.
ಬಂದಿದ್ಯಾ?
ಹ್ಞೂ ರೀ.
ಮತ್ತಿಲ್ಲ ಅಬ್ಸೆಂಟ್ ಹಾಕೇನಲ್ಲ.
ನೀವ ಬಂದಿದ್ದಿಲ್ರಿ.
ಲೇ ನಾನಾ ಬಂದಿದ್ದಿಲ್ಲ ಅಂತ ಮಗ್ಗ ಕೇಳಕುಂದ್ರ. ಏ ನೀ ಯಾಕೆ ಬಂದಿದ್ದಿಲ್ಲ?
ಸರ್, ನಮ್ಮ ಮನಿ ಮಗ್ಗಲ್ದವ್ರದ್ದು ರೊಕ್ಕ ಕಳೆದಿತ್ರಿ, ಅವ್ರೆಲ್ಲಾರು ಹುಡ್ಕಾತಿದ್ರಿ, ನಾನ್ ನೋಡ್ಕೋತ ಕುಂತಿದ್ನೇ ರೀ.
ಲೇ ಅವ್ರದ್ದು ರೊಕ್ಕ ಕಳತಿ ಅವ್ರು ಹುಡುಕ್ತಾರ, ನೀ ಏನ್ ಮಾಡಾಕತ್ತಿದ್ದಿ?
ಸರ್, ಅವ್ರೆಲ್ಲಾರು ಬಾಳತನ ಹುಡ್ಕಿದ್ರಿ, ಸಾಯಂಕಾಲ ಮಟನು ಹುಡ್ಕಿದ್ರಿ ಅವ್ರ.
ಲೇ ಅವ್ರದ್ದು ರೊಕ್ಕ ಕಳತಂದ್ಮೇಲೆ ಅವ್ರು ಹುಡುಕ್ತಾರ, ನೀ ಏನ್ ಮಾಡಾಕತ್ತಿದ್ದಿ ಹುಚ್ಚ?
ಸರ್, ಆ ರೊಕ್ಕ ನಂಗ್ ಕಾಲ್ ಬುಡ್ಕೈತ್ರಿ.
ಏ ಲೇ ಲೇ ಕಳತನ ಮಾಡ್ತೀನ ಮಗನ?
ಏ ಇಲ್ಲ ಸರ್.
ಹಾ ಹಿಡಿ ಕೈ ಹಿಡಿ ಕೇಳ್ಕೊಂಡ್ರ. ಏ ನೀ ಯಾಕೆ ಬಂದಿದ್ದಿಲ್ಲ?
ಸರ ನೀವ ಹೇಳಿದ್ರಲ್ರಿ ಹುಂಚೆ ಹಣ್ಣು ತೊಗೊಂಬ ಅಂತಂದೆ.
ಹಾ ಹೌದಲ್ಲ, ತಂದೆಯನ್ ಹಂಗಾದ್ರ?
ಏ ತರಾಕ್ ಹೋಗಿದ್ರಿ ಸರ.
ಹಾ
ಏ ದೊಡ್ಡ ಗಿಡ ರೀ ಅದು.
ಸೈಲೆನ್ಸ್.
ಸರ್ ಏರಿನ್ ನೀರಿ ಸರ, ಏರಿನ್ ನೀರಿ ಸರ, ಏರಿನ್ ನೀರಿ ಎಲ್ಲಾ ಹುಂಚೆ ಹಣ್ಣು ದಬ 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 ಬಡ್ದಿರಿ ಸರ.
ಹಾ ಹಾ
ಕೆಳಗ್ ನೋಡ್ತೇನೆ ಸರ್, ಇಳ್ಯಾಕ ಬರೋಲ್ರಿ ನಂಗೆ.
ಇಳ್ಯಾಕ ಬರ್ಲಿಲ್ಲ, ಮತ್ತೇನ್ ಮಾಡಿದಿಲಿ?
ಏನ್ ಮಾಡ್ಬೇಕಂತ ಗೊತ್ತಾಗಲ್ರಿ ಸರ್ ನನಗೆ.
ಹಾ ಹಾ
ಅದಕ್ಕ ಮನಿಗೆ ಓಡಾಕ ಸರ ಮಿಚ್ಚಿಂಕಿತ ಬಂದ್ ಹೇಳಿ ನೋಡಿ ಸರ.
ಅಲ್ಲಿ ನಿನಗ ಇಳ್ಯಾಕ ಬರಂಗಿಲ್ಲ, ಅಂತದ್ರಾಗ ಮನಿಗ್ ಹೋಗಿ ಮಿಚಿನ್ ತಗೊಂಬಂದ್ ಇಳ್ದಿ.
ಹೌದು ಸರ್.
ನನ್ನ ಕಿವಿ ಮೇಲೆ ಏನು ಹೂ ಇಡಾತಿ ಮಗನ?
ಇಲ್ರಿ ಸರ, ಸರ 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 ಸರ
ಕಡೆ ಕೇಳ್ಕೊಂಡ್ರ. ಏ ತಡಿ ತಡಿ ತಡಿಲಿ, ಇದೇನ್ಲೇ ಮುಂದಿನ ಶರ್ಟ್ ಮಾಡಿ ಹಿಂದ ಹಂಗ ಬಿಟ್ಟಿಯಲ್ಲ,
ಸರ ಮುಂದೆ ಹಂಗೆ ಇರ್ತದ ಸರ್, ಅದು ಚಾಟ್ ಇರತ್ರಿ.
ಮತ್ ಹಿಂದಲೇ? ಏ ಕುಂದ್ರಲ್ಲ ಕೆಳಗ ಚಡ್ರದತ್ತಂತ.
Next next.
ಏ ಇದೆಲ್ಲ ಬಿಡ್ರು, ಈಗ ಎಲ್ಲಾ ಶಾಲೆಗೂ ವಾರ್ಷಿಕೋತ್ಸವ ಆನ್ಯುವಲ್ ಡೇ ಅಂತ ಮಾಡತ್ತಾರ, ನಮ್ಮ ಶಾಲೆಗೂ ಮಾಡೋಣ ಏನಂತೀರಿ?
ಏ ಮಾಡೋಣ್ರಿ ಸರ್.
ಸರ
ಏ ಮಾಡೋಣ್ರಿ ಹಂಗಾದ್ರ.
ಏ ಮಾಡೋಣ್ರಿ ಸರ್.
ಹಾ ಹಾ
ಮೊನ್ನೆ ಒಂದ್ ಶಾಲಿ ವಾರ್ಷಿಕೋತ್ಸವಕ್ಕೆ ಬಂದ್ ಹೋಗಿದ್ನಿ.
ಹಾ
ಏನ್ ಮಾಡಿದ್ರಿ ವಾರ್ಷಿಕೋತ್ಸವ, ಲೈಟು, ಡ್ಯಾನ್ಸ್, ಡ್ರಾಮಾ. ಸರ ನಾವು ಮಾಡೋಣ್ರಿ.
ಏ ಮಾಡೋಣ ಮಾಡೋಣ್ಲು.
ಏ ಮಾಡಬೇಕ್ರಿ. ಏ ಮಾಡಬೇಕ್ರಿ.
ಏಯ್ ಮಗಣ ಮಾಡೋಣ ನಡಿ ಕುಂದ್ರ.
ಸರ್ ಸರ ನನಗಂತೂ ಊರ್ ಬಂದೈತ್ರಿ, ನಾ ಅಂತೂ ಮಾಡವಂದ್ರ ಮಾಡವ್ರಿ
ಈಗ ಏ ಮಾಡಿ ಅಂತೂ ಏನ್?
ಸರ್. ನಾ ಈಗ ಮಾಡವ್ರಿ
ಏ ಏನ್ ಮಾಡ್ತಿಲ್ಲ ನೀನ?
ಸರ. ನಾ ಒಂದ್ ಕತಿ ತಯಾರು ಮಾಡ್ಕೊಂಡ್ ಬಂದೇನ್ರಿ.
ಕತಿ ಹೇಳ್ತೀಯ?
ಹಾ ರೀ ಸರ.
ಹೇಳಲಿ. ಹಾ
ನಮ್ಮೂರಾಗು ನೀ ರೀ.
ಏನಲೇ ಹಿಂಗ ಅಲ್ಲಿ ಯಾರದಾರ?
ಕತ್ತಿ ರೀ ಸರ.
ಕತಿ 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 ಕತಿ
ಏ ಮತ್ ಹೇಳಲೇ.
ಸರ ನಮ್ಮ ಊರಾಗ ಒಂದ್ ಹಿಂಗ ರೀ.
ಹಾ ಲೇ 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 ಅಲ್ಲಿ ಯಾರದಾರ ಲೇ?
ಕತ್ತಿ ರೀ ಸರ.
ಮತ್ತೆ ಹೇಳ, ಹಂಗ್ಯಾಕ್ ಮಾಡ್ತೀಯ?
ಸರ ನಮ್ಮ ಊರಾಗ ಒಂದ್
ಒಂದ್ ಹಿಂಗ ಏ ಹೇಳಿ ಕಿಸ್ಬಾಯ್.
ಹಿಂಗ ಹೇಳು ಕಿಸ್ಬಾಯಿ
ಏ ಹೇಳು.
ಸರ ನಮ್ಮ ಊರಾಗ ಒಂದ್ ಹಿಂಗ ಒಂದ್ ಹಳೆ ಮುದುಕಿತ್ತಾರ್ರಿ.
ಹಾ
ಆ ಮುದುಕಿಗ್ರಿ ಬಾಳ ಅಂದ್ರ ಬಾಳ ವಯಸ್ಸಾಗಿತ್ರಿ
ಬಾಳ ವಯಸ್ಸಾಗಿತ್ತ. ಹಾ ಹೇಳು.
ಸರ.
ಹಾ ಹಾ
ಆ ಮುದುಕಿರಿ ಬಾಳ ವಯಸ್ಸಾಗಿ ಹೊಂಟುಂಟೆ ಸತ್ತು ಬಿಡ್ತೀರಿ.
ಲೇ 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 ಇದಕ್ ಕತಿ ಅಂತಾರ ನಮಗಣ.
ಕತಿ ಅಂತ
ಏ ಸರ ಏ ಸರ್
ಆ ಮುದುಕಿತ್ತಂತ ವಯಸ್ಸಾತಂತ ಸತ್ತಂತ, ವಯಸ್ಸಾಗಿನ ಸಾಯತ್ತಾರ.
ಹೌದಲ್ಲ ರೀ?
ಹಿಡಿ ಕೈ ಹಿಡಿ
ಯಪ್ಪ ಸರ್ ಹೊಡಿಬೇಡ್ರಿ
ಕೆಳಕುಂದ್ರ. ಏ ಮತ್ತಾರು ಏನ್ ಮಾಡ್ತೀರೋ ಹೇಳೋ, ನೀ ಏನ್ ಮಾಡ್ತೀಯ?
ಸರ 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 ನಾವು ಭಾಷಣ ತಯಾರು ಮಾಡ್ತೇನ್ರಿ.
ಭಾಷಣ ತಯಾರು ಮಾಡ್ತೀಯಾ?
ಹಾಂ ರೀ ಸರ.
ಹೇಳು, ಭಾಷಣದಾಗ ಏನ್ ಹೇಳ್ತಿ ಅಂತೇಳಿ.
ಹೇಳ ರೀ ಸರ.
ಹಾ
ಮಾನ್ಯ ಅಧ್ಯಕ್ಷರೇ ಸುಮ್ ಕುಂದ್ರಲಿ, ಮುಖ್ಯ ಅತಿಥಿಗಳೇ ಸುಮ್ ಕುಂದ್ರಲಿ.
ಲೇ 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 ಯಾರಿಗಣ್ಣ ಆತಿ ಲೇ?
ಸರ ಚೂಟಣ ಅಂತಾರ್ರಿಪ್ಪ ಇವ್ರು.
ಲೇ ಯಾರ್ಲೇ ಹಂಗ್ ಚೋಡ್ತಾರ?
ಸರ್, ನಾವಲ್ರಿಪ್ಪ ಸರ್, ನಾವಲ್ರಿಪ್ಪ
ಸೈಲೆನ್ಸ್. ಏ ನೀ ಮುಂದೆ ಹೇಳು.
ಹೇಳಾರಿ ಸರ.
ಹಾ
ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಊರಿನ ಗುರುವರೇ ಹಾಗೂ ನನ್ನ ಸಹೋದರಿ ಎಲ್ಲಾರು ಸುಮ್ ಕುಂದಿರ್ಲಿ.
ಲೇ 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 ಯಾರಿಗಣ್ಣ ಆತಿಲೇ ನೀನ? ಊರಿನ ಗುರು ಹಿರಿಯರಿಗೆ ಅವ್ರಿಗೆಲ್ಲ ಅಣ್ಣ ಆತೀಯ?
ಸರ ನನ್ನ ಚಟಿ ಚಕ್ತಾರ್ರಿಪ್ಪ ಇವ್ರು.
ಲೇ ಯಾರ್ಲೇ ಒಂದ್ ಚಡ್ಡಿ ಜಗ್ತಾರ?
ಸರ, ನಾವಲ್ರಿಪ್ಪ ಸರ್, ನಾವಲ್ರಿ.
ಕೈ ಮುಂದೆ, ಕೈ ಮೇಲೆ, ಕೈ ಮುಂದೆ.
ಕೈ ಕೆಳಗೆ.
ಏ ನೀ ಹೇಳು.
ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಊರಿನ ಗುರುವರೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ಆ, ಎಲ್ಲಾರು ಎಲ್- ಎಲ್- ಎಲ್ಲಾರು ನಮ್ಮ ಮನೆಗೆ ಬರ್ರಿ.
ಹಾ ಲೇ ಇಷ್ಟನ ಭಾಷಣ ಇದನ್ನ ಹೇಳಾಕ ಇಲ್ಲಿಗೆ ಎದ್ ನಿಂತಿದ್ದೇನ್ ಲೇ?
ಹಾ ಹಾ ರೀ ಸರ್, ಇಷ್ಟ ರೀ. ಹಾ ರೀ ಸರ್.
ಹಾ ಇದನ್ನ ಹೇಳಕ್ ಎದ್ ನಿಂತಿದ್ದಿ?
ಹಾ ರೀ, ಹಾ ರೀ.
ಹಿಡಿ ಕುಂತ ಬಿಟ್ಟ ಮಗ ಆಗಲಿ.
ಯಪ್ಪ,
ಲೇ ಇವ್ರನ್ನ ಬಿಡ್ಲಿ, ಮತ್ತಾರು ಏನ್ ತಯಾರು ಮಾಡ್ತೀರಿ ನೀವು?
ಸರ್ ನಾನು ಬ ಬ ಬ ಬ ಬ ಬಬ್ರು ಅಂಡೆಲ್ಲ ಕಳ್ಕೊಂಬಂದ ಸರ್.
ಮುಗಿಸೇ ಬಿಡ್ತಾನ್ರಿ ಅವ. ಬೊಬ್ಬರ ಡೈಲಾಗ್ ಹೇಳ್ತೀಯಾ?
ಯಾ ಸರ್
ಏ ಹಂಗಾರ ನಮ್ಮ ಆನ್ಯುವಲ್ ಡೇ ಬಂಬಾಟಕತ್ಪ.
ಬರ್ಲೇನು ಸರ್?
ಹಾ ಬಾ ಹೇಳ್ ಬಾ.
ಸರ್ ಸ್ವಲ್ಪ ನಿಮ್ಮ ಸ್ಟಿಕ್ ಕೊಡ್ರಿ ಇಲ್ಲಿ.
ಸ್ಟಿಕ್ ಖಾಲಿ ಇದೆದಕ್ಲಿ?
ಎಸ್ ಸರ್. ಸರ ಇದನ್ ಕ ಕ ಕ ಕಾಟಿಗರಿ ಅದ.
ಖಡ್ಗ
ಕಾಟಕ ಮುಂದೆ ಹೇಳು.
ಹೇಳ ಸರ್, ಹೇಳ ಸರ್. ಸಭೆಯೊಳಗೆ ದ್ರೌಪದಿಯ
ಸಭೆಯೊಳಗೆ ದ್ರೌಪದಿಯ
ಸೀರೆಯನ್ನು ಸೆಳೆಯುವಾಗ
ಸೀರೆಯನ್ನು ಸೆಳೆಯುವಾಗ ಎಲ್ಲಿ ಅಡಗಿತ್ತು ಆ ನಿನ್ನ
ಎಲ್ಲಿ ಅಡಗಿತ್ತು ಆ ನಿನ್ನ ಶೌ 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 ಶೌರ್ಯ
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 ನಪುರಂಗ ಕಟ್ಟಿ
ನಾ ಪುರ
ನಪುರಂಗ ಕಟ್ಟಿ
ಅಡಿಸಿ.
ಲೇ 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 ಅಟಿಸಿ ಅಲ್ಲ ಲೇ, ನಟಿಸಿ
ಮತ್ತೇನ್ ಸರ್? ಅಟಿಸಿ
ನಟಿಸಿ.
ಅಟಿಸಿ.
ಏ ಹೊಡಿವಲೆ.
ಹೇಳ ನಾ ಪುರಂಗ ಕಟ್ಟಿ
ಹಾ
ನಪುರಂಗ ಕಟ್ಟಿ ಅಡಿಸಿ
ಆಡಿಸಿ ನಾಟ್ಯ ಕಲಿಸಿದ
ನಾಟ್ಯ ಕಲಿಸಿದ
ನಾಟ್ಯ ಕಲಿಸಿದ
ನ ಪೂ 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 ಅದೇ ಊಸಕ ನೀನು.
ನಪುಂಸಕ
ಏಯ್ ಮುಂದೆ ಹೇಳಲಿ.
ಹೇಳ ಸರ.
ಹಾ
ಗಂಡುಗಳಿಗೆಲದೆಲ್ಲ
ಗಂಡುಗಳಿಗಳ ಗೆಲ್ಲು
ಗುಂಡಿಯೋ ನಿನಗೆಲ್ಲ
ಗುಂಡಿಗೆಯೋ ನಿನಗೆಲ್ಲು
ಗುಂಡಿಗೆಯು ನಿನಗೆಲ್ಲ ಖಂಡಿಸಿದ
ಖಂಡಿಸದ ಬಿಡುವೆ ಹೋಗ
ಖಂಡಿಸಿದ ಬಿಡುವೆ ಹೋಗು
ಹೋಗ ಹೋಗ ಹೋಗಲ.
ಹೋಗ ಹೋಗಲು ಶಿಖಂಡಿ.
ಹೋಗೆಲೋ ಕಂಡಿ.
ಯಪ್ಪ ಸರ, ನಿಮ್ಗ ಸಿಕ್ಕಂಡಿ ಅಂದ್ರಿ ಅವ.
ನನಗ ಸಿಗಣ್ಣ ಗೊತ್ತಾಲಿಲ್ಲೋಳೆ ನನಗ.
ಹಾ ರೀ ಅನ್ನನ್ರಿ ಅವ.
ಏ ನೀ ಕುಂದ್ರಲಿ. ಏ
ಆಯ್ತು
ತೋರಿಸ್ಬೇಕು
ಇದಕ್ಕ ಬಬ್ರನ್ ಡೈಲಾಗ್ ಅಂತೀರನ್ಲಿ?
ಮತ್ತೆ ಅಂತ ಸರ್.
ನಡಿ ಕುಂದ್ರ ಮಗ ನಡಿ.
ಲೇ ಬಬುರಾನ ಲೇನಿ ಗಬುರಾನ ಲೇನಿ.
ಏಯ್ ಕುಂದ್ರ ಕೆಳಗ.
ಏ ಹೇಳಲೇ ನೀನು
ಏ ಮತ್ತಾರು ಏನ್ ಹೇಳ್ತೀರೋ?
ಸರ, ನಾ ದೊಡ್ಡಾಟ ಡಳ ತರ ಮಾಡ್ಕೊಂಡ್ ಬಂದೇನ್ರಿ.
ಹಾ ದೊಡ್ಡ ಡೈಲಾಗ್ ಹೇಳ್ತೀಯಾ?
ಹಾ ರೀ.
ಹೇಳಗ
ಏ ಹೇಳ್ಬಾರು. ಏ ಮಸ್ತ್ ಹೇಳ್ಬೇಕಾ ನೀ ಮತ್ತ? ಏನೇನು ಸ್ಟೈಲು ನಿಮ್ಮ?
ಅಲ್ರಿ ಸರ, ನಮ್ಮ ಅಣ್ಣ ಏನ್ ಮಾಡ್ಯಾನ ಗೊತ್ತೈತನ್ರಿ ನಿಮಗ?
ಹಾ ಹೇಳ ಹೇಳ ಮುಂದೆ ಹೇಳ. ಏನ್ ಮಾಡಿದಿಲಿ
ಮೊನ್ನೆ ಅಡವ್ಯಾಗ್ರಿ ಪ್ರಾಕ್ಟೀಸ್ ಮಾಡಕ್ ಹೋಗಿದ್ನಿ ರೀ ಸರ.
ಅಡಿವ್ಯಾಗ ಎದಕ್ಲಿ? ಹಾ
ಯಪ್ಪ
ಮಂದಿನ ಇದ್ದಿದ್ದಿಲ್ರಿ ಸರ.
ಲೇ ಮಂದಿರ್ತಾರ ಅಲ್ಲಿ.
ಮಂದಿರ್ತಾನ ಅಲ್ಲಿ.
ಯಾವ್ದ ಮಂದಿನ ಇದ್ದಿದ್ದಿಲ್ರಿ ಸರ.
ಹಾ
ನನಗೂ ಮನಗಂಡ ಖುಷಿ ಆತ್ರಿ. ಮತ್ತೆ ನಾನು ಅದ ಮನಗಂಡ ಖುಷಿ ಇಲ್ಲ ಸರ.
ಹಾ ಹಾ
ಹುರುಪ್ ಗೆದ್ದ ಅಲಾಲ ರುದ್ರ
ಏ ಏ ಇಳಿಲ್ಲ ಕೆಳಗ. ಏ ನೀವೆದಕ್ಕಿಂದ ಹೋದ್ರಲಿ?
ಯಪ್ಪ ಸರ, ಇವ್ ಏನ್ ಎದೆ ಹೊಡ್ಯಂಗ್ ಡೈಲಾಗ್ ಹೇಳ್ತಾನ್ರಿಪ್ಪ ಇವ.
ಹಾ
ಏ ನೀ ಯಾರ ಹೆಣ ಹತ್ತಿಲೇಪ್ಪ
ಇಲ್ಲ ಬಂತೀವು
ಹಾ ಹಾ ನೀವು ಕುಂದ್ರವ್ರಿ. ಏ ನಿಮ್ ಮುಂದೆ ಹೇಳು, ಸರಿಯಾಗಿ ಹೇಳ.
ಸರ. ಹಿಂಗ ಜೋರ್ಸ ಮಾಡುವ ಚೀರಾಕತ್ತಿದ್ನ್ಯಾರ್ರಿ, ಹುಲಿ ಬಂದು ಬೆಣ್ಣ ಹತ್ತು ಬಿಡ್ತೀರಿ.
ಹಾ ಹಾ
ಯಪ್ಪ
ಹುಲಿ ಬಂತ? ಏನ್ ಮಾಡಿದಿಲಿ?
ಹ್ಞೂ ರೀ ಸರ. ಓಡಿನ್ಯಾರಿ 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 ಸರ.
ಹಾ
ಹಾ
ನಾ ಮುಂದ ಹುಲಿಯಿಂದ ನಾ ಮುಂದ ಹುಲಿಯಿಂದ ರೀ ಸರ.
ಹಾ
ಕಡೆ ಕೂಡಿದ ಮ್ಯಾಗ ರೀ ಸರ, ನಾ ಅಂತೂ ಗಿಡ ಹತ್ ಕುಂತ್ ಬಿಟ್ರಿ ಹುಲಿ ರೀ ಸರ.
ಹಾ
ಸರ ಸರ
ಏನಾತ್ಲಿ? ಲೇ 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 ಏನಾತ್ಲಿ?
ಏ
ಸರ ಸರ ಕಡೆ ಹುಲಿ ಹಿಂಗ್ ಜಾರಿ ಬಿತ್ರಿ.
ಹುಲಿನ ಜಾರ್ ಬಿತ್ತ?
ರೀ
ಏನೇ ಹುಲಿ ಬೆನ್ನತ್ತಿತ್ತ?
ಮತ್ತೆ
ಏ ದೊಡ್ಡದ ಇರೋ ಬಿಡಪ್ಪ ನೀನೆ.
ಹೌದೌದು.
ನಾ ಆಗಿದ್ರೆ ಇದನ್ನ ಮಾಡ್ಕೋತಿದ್ ನೋಡಪ್ಪ.
ಅಯ್ಯೋ
ಪುಕ್ಕಳಪ್ಪ ಇವ,
ಹುಲಿ ಮಾಡ್ತಂತಿದೀವ ನೀನ?
ಏನ್ ಮಾಡ್ತು?
ನಾ ಇದನ್ ಮಾಡಿದಕ್ಕ ಜಾರ್ ಬಿದ್ದೈತಿ.
ಲೇ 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 ನಡೆ ಮಗ
ಏ
ಸರ
ನಡೆ.
ದೊಡ್ಡ ಪುಕ್ಕಳ ಇವ.
ಏನ್ ಮ ಏನೇನು ಹೇಳ್ತಿರ್ಲಿ ನೀವು?
ಸರ.
ನಿಮ್ಮನ್ನ ಕಟ್ಕೊಂಡು ಏನ್ರ ಹಿಂಗ ಆನ್ಯುವಲ್ ಡೇ ಮಾಡಿದ್ವಿ ಅಂದ್ರ ಜನ ಕಲ್ಲು ಹೋಗ್ಯದಂತ ಪಕ್ಕ ನಮಗ. ಏ ನಿಮ್ ಜೊತೆ ಮಾತಾಡಿ ಮಾತಾಡಿ ನನಗ ಬಾಯ ಒಣಗೋಯ್ತ. ಯಾರೊಬ್ರು ನೀರ್ ತೊಂಬೋರ್ಲಿ?
ಸರ ನೀರ್ ಯಾಕ್ರಿ? ನಮ್ಮ ಮನ್ಯಾಗ ಮಜ್ಜಿಗೆ ಅದಾವ, ಮಜ್ಜಿಗೆ ತರ್ತೇನ್ರಿ.
ಮಜ್ಜಿಗೆ ತರ್ತೀಯಾ?
ಹ್ಞೂ ರೀ.
ತಗೊಂಬ ಹೋಗು.
ಏ ಬಾಲಿ ಹೋಗುಂಬ.
ಏ ಒಂತಳ್ಳಿ
ಮತ್ತಿನ್ನೊಬ್ಬನ್ ಕರ್ಕೊಂಡು ಹೋಕ್ಕ ನೀವು.
ಏಯ್ ನೀ ಹೇಳು.
ನಾ ರೀ ಸರ್.
ಹಾ ನೀನ ಬಾಯಲ್ಲಿ ಮುಂದೆ. ಏ ಇವ್ಯಾವ ಇವ ಒಬ್ಬ ಬಂದಂತ ಸ್ಟೈಲ್ನ ಬರ್ತಾರೆ ಇವ್ರ.
ಹೇಳ್ರಿ.
ಅವ ಬರೋದ್ರೊಳಗ ಪಾಠ ಓದ್ನಿ.
ಪಾಠ ಓದ್ಲಾ ರೀ?
ಹಾ
ಎಕ್ಸ್ಕ್ಯೂಸ್ ಮೀ ಸರ್, ಇದನ್ನ ಹಿಡೀರಿ ಸ್ವಲ್ಪ.
ಇದಕ್ಕಲಿ.
ಚಶ್ಮಾ ಹಾಕೋತೇನ್ರಿ
ಏ ಕಣ್ ಕಾಣಂಗಿಲ್ಲ ಅಣ್ಣ ಏನು?
ಸರ. ನನಗೆ ಯಾಕ ಯಾಡ್ಯಾಡ್ ಕಾಣಾಗತ್ತವ ನೋಡ್ರಿ ಸರ್.
ಯಾಡ್ಯಾಡ ಲೇ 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 ಮಗಣ, ಒಣ್ಣೆಗ್ ಚಸ್ಮಾ ಸೀದಾ ಹಾಕೋದನ,
ಹ್ಞೂ ರೀ. ಏ ಹೌದ್ರಿ ಹೌದ್ರಿ.
ಇದನ್ನ ಉಲ್ಟಾ ಹಾಕೊಂಡ್ ಹಾಕೊಂಡ ಕಣ್ಣು ಹೋಗ್ಯಾವ ನೀನು.
ಹಾಂ,
ಹೋದ ತೋ ಬುಕ್ಕಲ್ಲಿ ಐತ್ ನೋಡ.
ಓದಿಸ್ಲ್ಯಾರಿ ಸರ್?
ಹಾ
ಪಾಠ ಎರಡು ಸೋಮನ ಗೌಡರು ಮತ್ತು ನಾಯಿ.
ಸೋಮನ ಗೌಡರು ಮತ್ತು
ಸರ, ನನಗ ನಾಯಿ ಅಂತಾರ ನೋಡ್ರಿ.
ಯಾರು ನಾಯಿ ಅಂದಾರೆ?
ಸರ್ ನಾವಲ್ರಿ.
ಕೈ ಮುಂದೆ, ಕೈ ಮೇಲೆ, ಕೈ ಮುಂದೆ. ಏ ಏನದಿರೋ ನೀವು? ಏ ನೀ ಸರಿಯಾಗಿ ಓದಸು, ಪಾಠದಾಗ ಐತಂತಲ್ಲ ನಾಯಿ ಅನ್ನೋದು, ಮತ್ ಸರಿಯಾಗಿ ಓದ.
ಹೌದ್ರಿ, ಐತಿ. ಹಾ ರೀ. ಸೋಮನ ಗೌಡರು ನಮ್ಮ ಊರಿನ ಹಿರಿಯರು ಪೂರ್ಣವಿರಾಮ ಅವರ ಮನೆಯಲ್ಲಿ ಒಂದು ನಾಯಿ ಎತ್ತು ಪೂರ್ಣವಿರಾಮ ಅದರ
ಸೋಮನ ಗೌಡರು ನಮ್ಮ ಊರಿನ ಹಿರಿಯರು ಪೂರ್ಣವಿರಾಮ ಅವರ ಮನೆಯಲ್ಲಿ ಒಂದು ನಾಯಿ ಇತ್ತು. ಪೂರ್ಣ ವಿರಾಮ.
ಲೇ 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 ಏನ್ ಓದಾತಿಲೇ ನೀನ?
ಅದರ
ಪಾಠ್ರಿ
ಲೇ ಮಗಣ, ಅದ್ ನನಗೆ ಗೊತ್ತಿಲ್ಲನ? ಅದು ಪೂರ್ಣ ವಿರಾಮ ಬಂದಲ್ಲಿ ನಿಂತು ಓದ್ಬೇಕ.
ಸರ ನಿಂತೋದಾಗತ್ತೀನ್ರಿ.
ಲೇ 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 ಮಗಣ, ನಿಂತು ಓದ್ಬೇಕಂದ್ರ ತಡ್ತಡ್ದು ಓದ್ಬೇಕ.
ತಡ್ತಡನ್ರಿ ಸರ, ಹಂಗ ಹೇಳ್ರಿ ನೀವು.
ಹಾ ಸರಿಯಾಗಿ ಓದ.
ಅವರ ಮನೆಯಲ್ಲಿ ಒಂದು ನಾಯಿ ಎತ್ತು ತೊಡ್ ತೊಡ್ದು ಅವರ
ಅವರ ಮನೆಯಲ್ಲಿ ಒಂದು ನಾಯಿ ಇತ್ತು. ತಡ್ ತಡದ ಅವರ
ಲೇ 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 ತಡ್ತಡ್ದಲ್ಲ ಲೇ, ಪೂರ್ಣ ವಿರಾಮ ಬಂದಲ್ಲಿ ಬಿಟ್ಬಿಟ್ಟು ಓದ್ಬೇಕ.
ಹಾ ರೀ ಬಿಟ್ಬಿಟ್ಟೇನ್ರಿ ಸರ್, ಹಂಗ ಹೇಳ್ರಿ ನೀವು.
ಮತ್ ನೀ ತಡ್ತಡ್ದಂತೀಯಲ್ಲ, ಸರಿಯಾಗಿ ಓದ,
ನೀವು ಅಂದಿದ್ರಿ ಅದನ್ನ.
ಸರಿಯಾಗಿ ಓದ.
ಹಾ ರೀ ಹಾ ರೀ.
ಮುಂದಿಂದ ಓದದನ
ಅವರ ಮನೆಯಲ್ಲಿ ಒಂದು ನಾಯಿ ಎತ್ತು ತೊಡ್ ತೊಡ್ದು ಬಿಟ್ಟು ಬಿಟ್ಟು
ಅವರ ಮನೆಯಲ್ಲಿ ಒಂದು ನಾಯಿ ಇತ್ತು. ತಡ್ ತಡದ ಬಿಟ್ಟು ಬಿಟ್ಟು
ಸಿಂದ್ರಿ ಅವ. ಲೇ ಲೇ ಲೇ
ಸೋಮಾನ
ಸೋಮನ
ಮತ್ತು ಅದನ್ನಂತೀಯಲ್ಲ ಲೇ, ತಡ ತಡದ ಬೇಟ ಬೇಟ.
ನೀವು ಅಂದಿದ್ರಿ ಅದನ್ನ.
ಲೇ ನೀ ತಡ ತಡದ ಬಿಟ್ಟು ಬಿಟ್ಟು ಅನ್ಬೇಡ.
ಹಾ ರೀ,
ಪೂರ್ಣ ವಿರಾಮ ಬಂದಲ್ಲಿ ಎಷ್ಟು ಹೇಳ್ಬಿಡ.
ಹಂಗ ಹೇಳ್ರಿ ಸರ್, ಹಂಗ ಹೇಳ್ರಿ ನೀವು.
ಹಾ ಮುಂದೆ ಹೋದ.
ಸೋಮಾನ ಗೌಡರ ರಾಜಕೀಯ
ಸೋಮನ ಗೌಡರ ರಾಜಕೀಯ.
ಏಯ್ ನಡಿಲೇ
ಸರ ಹೊಡಿಬ್ಯಾಡ್ರಿಪ್ಪ, ಹೊಡಿಬ್ಯಾಡ್ರಿ
ನಡಿ ನಡಿ, ನೀ ಪಾಠ ಓದ್ದಂಗ ಆತ, ಕುಂದ್ರ ನಡಿ. ಅವ್ರೇನ್ ಹತ್ತಾಗ ಹೋದ್ರ ಏನವ್ರ ಬಂದು ಅಳಪ.
ಸರ್ ಬಂದ್ರಿಪ್ಪ, ಬಂದ್ರ ಬಂದ್ರ.
ಏ ಏನ್ ಮಾಡತ್ತೀರ? ಕೊಡಲೇ ಅವನ.
ಸರ ಕೂ ಕೂ.
ಲೇ ಲೇ ಲೇ, ಕುಡಿತೀನಿ ತಡಿಲೇ.
ಏ ತಡಿ ತಡಿ ಸರ ಬಾ ಬಾ ಸರ ಬಾ ಬಾ ಕೂ ಕೂ.
ಏ ಸುಮ್ಮನೆ
ಲೇ ಲೇ ಲೇ, ಕುಡಿತೀನಿ
ಏ ನೀ ಸುಮ್ಮನೆ ಲೇಪ.
ಸರ ಕೂ ಕೂ ಸರ
ಇರ್ಲಿ, ಕುಡಿತೀನಿ ಇರ್ಲಿ. ನನ್ನ ಮೇಲೆ ಎಷ್ಟು ಅಭಿಮಾನ ಐತಿ ನೋಡ್ರಿ ಅವ್ರಿಗೆ.
ಹೋತ್
ಸತ್ತ
ಸರ ಅದಕ್ಕೆ ಕುಡಿದ್ರಿ,
ಸರ್
ಎದಕ್ಲೇ?
ಅದ್ರೊಳಗ ನೊಣ ಬಿದ್ದಿತ್ರಿ.
ಏ ಮತ್ತೆ ಹೇಳಕ್ ಬರ್ತೈತಿ ಇಲ್ಲಿ ಮಗ.
ಪಾ
ಅವ್ ಏಳು ಮಟ್ಟ ಪುರ್ಸೊತ್ತು ಕೊಟ್ಟಿಲ್ಲ, ಬರಾಗ ಬರಾಗ ಕುಡಿದ್ ಬಿಟ್ರಿ.
ಲೇ ನೊಣ ಕುಡ್ ನೊಣ ಬಿದ್ದಿದ್ ಮಜ್ಜಿಗೆ ಕೊಡ್ತೀರಾ ಮಕ್ಕಳು ನನಗ?
ಏ ಸರ ಹೋಗಿಬೇಡ್ರಿ, ನಮ್ಮ ಮನ್ಯಾಗ ಇದಕ್ ಹೋಗಕ್ ಅದೊಂದು ಚರಿಗೆ ಐತ್ರಿ.
ಎದಕ್ಲೇ? ಏ ನಡೆ.
ಏ ಏ ಯಾರ್ ಬಿಡ್ತಾ ಯಾರ್
ಚಾಲ್ ಬಿಡ್ತು ಚಾಲ್ ಬಿಡ್ತು ಚಾಲ್ ಬಿಡ್ತು.
ಚಾಲ್ ಬಿಡ್ತಾವ ಚಾಲ್ ಬಿಡ್ತಾವ.
ನೋಡಿದ್ರಲ್ಲ ಜನಗಳೇ, ಎಂತಿಂತ ಸ್ಟೂಡೆಂಟ್ಸ್ ಇರ್ತಾರ, ಶಿಕ್ಷಕರಿಗೆ ಗೌರವ ಕೊಡೋದನ್ನ ಮರ್ತ ಬಿಟ್ಟಾರ. ಯಾರು ಶಿಕ್ಷಕರಿಗೆ ಗೌರವ ಕೊಡೋದಿಲ್ಲ ಅವ್ರ ಜೀವನದೊಳಗ ಎಂದೂ ಉದ್ಧಾರ ಆಗುದಿಲ್ಲ. ಅದಕ್ಕೆ ಶಿಕ್ಷಕರಿಗೆ ಹೆಚ್ಚಿನ ಮಹತ್ವ ಕೊಡ್ರಿ, ನಿಮ್ಮ ಜೀವನ ಸಾರ್ಥಕಕ್ಕೈತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ. ಧನ್ಯವಾದಗಳು.